ಸುಳ್ಳು ಸುದ್ದಿಯನ್ನು ಪ್ರಕಟಿಸಿ ವಿಷಾದವನ್ನು ವ್ಯಕ್ತಪಡಿಸಿದಂತಹ ರಿಪಬ್ಲಿಕ್ ಕನ್ನಡ ಚಾನೆಲ್, ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿದ್ದರೂ ಸಹ ಇವರು ಬೆಂಗಳೂರಿನ ಎಂ ಜಿ ರಸ್ತೆಯಲ್ಲಿ ಆಂಬುಲೆನ್ಸ್ಗೆ ದಾರಿ ಕೊಡಲಿಲ್ಲ ಮುಖ್ಯಮಂತ್ರಿಗಳು ಅಂತೇಳಿ ಬ್ರೇಕಿಂಗ್ ನ್ಯೂಸ್ ಮಾಡಿ ಸುದ್ದಿ ಮಾಡಿದ್ರು. ಯಾವಾಗ ಕಾಂಗ್ರೆಸ್ ಪಕ್ಷದ ಕಾನೂನು ವಿಭಾಗದವರು ಅಲ್ಲಿ ದೂರನ್ನ ದಾಖಲೆ ಮಾಡಿದ್ರು, ದಾಖಲೆ ಸಮೇತ ದೂರು ದಾಖಲೆ ಮಾಡಿದ ತಕ್ಷಣ ತಪ್ಪಿನ ಅರಿವಾಗಿ ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ಜನರ ಮುಂದೆ ಮತ್ತೊಮ್ಮೆ ಬೆತ್ತಲಾದಂತಹ ಮಾಧ್ಯಮಗಳು. ನಿಜಕ್ಕೂ ಈ ಪತ್ರಕರ್ತರು ಯಾವ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ, ಯಾವ ಹಾದಿಲಿ ಹೋಗ್ತಾ ಇದ್ದಾರೆ, ಮಾನಸಿಕ ಸ್ಥಿಮಿತವನ್ನು ಕಳ್ಕೊಳ್ತಾ ಇದ್ದಾರಾ? ನಿಮ್ಮ AKSHARA MEDIA ಜವಾಬ್ದಾರಿಯುತವಾದಂಥ ಒಬ್ಬ ಪ್ರಜೆಯಾಗಿ ಕೇಳ್ತಾ ಇರೋದಿಷ್ಟೇನೆ, ನೀವು ಬದಲಾಗಿ ನೀವು ಬದಲಾಗಿ ಯಾಕೆ ಸುಳ್ಳು ಸುದ್ದಿಗಳನ್ನು ಹರಡಿಸ್ತೀರಿ? ಬದಲಾವಣೆ ಆಗಿ, ನಿಮಗೆ ಜವಾಬ್ದಾರಿ ಇದೆ, ಬದಲಾವಣೆಯಾಗಿ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿಮಗೆ ಎಚ್ಚರಿಸುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIAದ ಮೂಲಕ ಮಾಡ್ತಾ ಇದೆ. ಅರ್ಣಬ್ ಗೋಸ್ವಾಮಿ ಅವರು ಅಧಿಕೃತವಾಗಿ ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿದ್ದೇವೆ ಅಂತೇಳಿ ಘೋಷಣೆ ಮಾಡಿಕೊಂಡವರು ಇವರು. ನಮ್ಮ ಕನ್ನಡದ ಸುವರ್ಣ ವಾಹಿನಿಯಲ್ಲಿದ್ದಂತಹ ಸಮಯದಲ್ಲಿದ್ದಂತಹ ಜಯಪ್ರಕಾಶ್ ಶೆಟ್ಟರು ಸು ರಿಪಬ್ಲಿಕ್ ಕನ್ನಡದಲ್ಲಿ ಜವಾಬ್ದಾರಿ ತಗೊಂಡಾಗ ಏನಾದರೂ ಒಂದು ಬದಲಾವಣೆ ಆಗುತ್ತೆ ಅಂತ ನಿರೀಕ್ಷೆ ಮಾಡಿದ್ವಿ. ಆದರೆ ರಿಪಬ್ಲಿಕ್ ಕನ್ನಡವೂ ಸಹ ಯಾವುದರಲ್ಲೂ ಬದಲಾ ವ್ಯತ್ಯಾಸ ಕಾಣ್ತಾ ಇಲ್ಲ ನಮಗೆ. ಜಯಪ್ರಕಾಶ್ ಶೆಟ್ಟರು ಸಹ ಅಲ್ಲಿ ಹೋಗಿ ಅವ್ರ ಥರನೇ ಆಗೋಗೋದ್ರ? ಎಷ್ಟೊಂದು ಬೇಸರಿನ ಸಂಗತಿ ಅಲ್ವಾ ಇವೆಲ್ಲಾನು? ದಾರಿ ತಪ್ಪಿಸುವಂಥದ್ದಲ್ಲ ಇದು. ಯಾತಕ್ಕೋಸ್ಕರವಾಗಿ ನಿಮ್ಗೊಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರಲ್ಲ, ಈ ಸಂವಿಧಾನ ಜವಾಬ್ದಾರಿ ಕೊಟ್ಟಿದೆಯಲ್ಲ, ಇದೇನು ಹೊಸದೇನಲ್ಲ. ಹಿರಿಯ ಪತ್ರಕರ್ತ, ನಮ್ಮ ಕನ್ನಡದ ನ್ಯೂಸ್ ಚಾನೆಲ್ಗಳಲ್ಲಿ ಹಿರಿಯ ಪತ್ರಕರ್ತ ನಮ್ಮೆಲ್ಲರ ರಂಗಣ್ಣ, ಎಚ್ ಆರ್ ರಂಗನಾಥ್ ಅವರು, ಪಬ್ಲಿಕ್ ಟಿವಿಯ ರಂಗಣ್ಣ ಅವರು ಎಷ್ಟು ತಪ್ಪುಗಳನ್ನ ಮಾಡಿದ್ದಾರೆ ಅವರು, ಎಷ್ಟು ತಪ್ಪುಗಳನ್ನ. ಬೀದರ್ನ ಒಂದು ನಂಗನಾಚ್ ಕಾರ್ಯಕ್ರಮ ಇರ್ಬೋದು, ಹೆಲಿಕಾಪ್ಟರ್ ಮನಿ ಇರ್ಬೋದು, ಪ್ರಳಯ ಆಗಿ ಬೆಂಗಳೂರು ಮುಳುಗೋಯ್ತು ಅನ್ನೋದ್ರಲ್ಲಿರ್ಬೋದು, ಅದಾದ ನಂತರ ಎರಡು ಸಾವಿರ ಚಿಪ್ ನೋಟಿನಲ್ಲಿ ಚಿಪ್ ಇದೆ ಅಂತೇಳಿ ನಗೆಪಾಟ್ಲಾಗಿ ಇವತ್ತಿಗೂ ಟ್ರೋಲ್ ಆಗ್ತಾ ಇದ್ದಾರೆ, ಇವತ್ತಿಗೂ ಟ್ರೋಲ್ ಆಗ್ತಾ ಇದ್ದಾರೆ, ಇವತ್ತಿಗೂ ಸಹ ಕ್ಷಮೆಯನ್ನ ಕೇಳಿಲ್ಲ ಅವರು, ಜನರ ಮುಂದೆ ಕ್ಷಮೆ ಕೇಳಲಿಲ್ಲ. ನೀವು ನಿಮ್ಮ AKSHARA MEDIA ಅದನ್ನೇ ಹೇಳ್ತಾ ಇರೋದು, ತಪ್ಪು ಮಾಡಿದ್ದೀರಿ ಅಂತ ತಕ್ಷಣ ಕ್ಷಮೆ ಕೇಳಿ. ರಿಪಬ್ಲಿಕ್ ಟಿವಿನವರು ಸಹ ಸಂಜೆ ಆಗ್ತಾರೆ, ವಿಷಾದವನ್ನ ವ್ಯಕ್ತಪಡಿಸಿದ್ವಿ ಅಂತ. ನೀವು ಮಾಡಿರುವುದು ಅಕ್ಷಮ್ಯ ಅಪರಾಧ, ಸುಳ್ಳು ಸುದ್ದಿ, ಯಾವುದೋ ಹಳ್ಳಿಲಿ ನಡೆದಿರುವಂತಹ ಕತೆ ಅಲ್ಲ ಇದು. ಇದು ನಡೆದಿರುವಂತಹ ಹಾರ್ಟ್ ಆಫ್ ಸಿಟಿ ಬೆಂಗಳೂರಿನ ರಾಜಧಾನಿಯಲ್ಲಿ ನಡೆದಿರುವಂಥದ್ದು. ಇದನ್ನೂ ಸಹ ತಪ್ಪನ್ನ ಒಪ್ಕೊಳ್ಳದೆ ವಿಷಾದ ವ್ಯಕ್ತಪಡಿಸ್ತೀರಿ ಅಂತಂದ್ರೆ ಜನರ ಮುಂದೆ ಕ್ಷಮೆ ಕೇಳಿ, ಬಹಿರಂಗ ಕ್ಷಮೆ ಕೇಳಿ ಚಾನೆಲ್ ಅನ್ನ ಬಂದ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು ನೀವು.
ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪ್ರಾಮಾಣಿಕ ಪತ್ರಕರ್ತರ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದು ಬೇರೆ ಏನಾದರೂ ಕೆಲಸ ಮಾಡ್ಬೋದು. ಯಾಕೆ ಈ ರೀತಿಯಾದಂತಹ ಸುಳ್ಳು ಸುದ್ದಿಗಳನ್ನ ಕೊಟ್ಟು ಸೊ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡಿ ಪವಿತ್ರವಾದಂತಹ ಪತ್ರಕ ಪತ್ರಿಕೋದ್ಯಮಕ್ಕೆ ಯಾಕೆ ಕಪ್ಪು ಚುಕ್ಕಿಯನ್ನು ಇಡ್ತಾ ಇದ್ದೀರಿ? ಬಹುತೇಕ ಎಲ್ಲ ಚಾನೆಲ್ಗಳು ಇದನ್ನೇ ಮಾಡ್ತಾ ಇರುವಂತದ್ದು, ದಾರಿ ತಪ್ಪಿಸುವಂತಹ ಚಾನೆಲ್ಗಳು. ಈ ಪವರ್ ಟಿವಿ ಒಂದಿತ್ತು, ಅದು ಇವತ್ತಿಗೂ ಇದೆ. ಅದೇನ್ ಮಾಡ್ತು? ಏನೋ ಮಾಡ್ತೀನಿ, ತನ್ನ ತನ್ನ ಕರ್ತವ್ಯವನ್ನು ಬಿಟ್ಟು ಏನೋ ಮಾಡ್ತೀನಿ ಅಂತ ಹೋಗಿ ಏನೋ ಮಾಡ್ಕೊಳಕ್ ಹೋಯ್ತು. ಬಹಳಷ್ಟು ಚಾನೆಲ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ನಮ್ಮ ಕನ್ನಡ ವಾಹಿನಿ ಏನು ಹೋಗ್ತಾ ಇರುವಂತಹ ದಾರಿ. ನಮ್ಮ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ಪ್ರತಿಭಾನ್ವಿತ ಪತ್ರಕರ್ತರಾಗಿದ್ದಂಥವರು ಯಾವ ರೀತಿ ರಾಜಕಾರಣಿಗಳ ಮುಂದೆ ಬೆತ್ತಲಾಗ್ತಾ ಇದ್ದಾರೆ, ಯಾವ ರೀತಿ ಬೆತ್ತಲಾಗ್ತಾ ಇದ್ದಾರೆ. ಸಂತೋಷ್ ಲಾಡ್ ಅವರು ಅಜಿತ್ ಹನುಮಕ್ಕನವರನ್ನ ಯಾವ ರೀತಿ ಪೇಚಿಗೆ ಸಿಲುಕಿಸಿ ಅವರನ್ನ ಏನೋ ಒಂಥರ ಆ, ಉತ್ತರವೇ ಇಲ್ಲದಂತಹ ಮಾಡಿದ್ರು ಮಾಡ್ತಾ ಇರುವಂಥದ್ದು ಅವರ ಕಾರ್ಯಕ್ರಮದಲ್ಲಿ ಮಾಡಿರುವಂಥದ್ದು ನಾವು ನೋಡಿದ್ದೇವೆ. ಮಾಧ್ಯಮಗಳನ್ನ ಹಿಗ್ಗಾಮುಗ್ಗ ಬೈತಾ ಇರುವುದು, ರಾಜಕಾರಣಿಗಳು ಹಿಗ್ಗಾಮುಗ್ಗ ಬೈತಾ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಇಷ್ಟಾದರೂ ಸಹ ನಿಮಗೆ ಏನೂ ಆಗೇ ಇಲ್ಲ ಅಂತೇಳಿ, ನಮ್ಗೇನೂ ಆಗೇ ಇಲ್ಲ ಅಂತೇಳಿ ನೀವು ನಡ್ಕೊಳ್ತಾ ಇದ್ದೀರಲ್ಲ. ಆತ್ಮಸಾಕ್ಷಿ ಇಲ್ವಾ? ಸ್ವಾಭಿಮಾನ ಇಲ್ವಾ? ಸ್ವಾವಲಂಬನೆ ಇಲ್ವಾ? ರಾಜಕಾರಣಿಗಳ ಹತ್ರ ಪ್ರಶ್ನೆ ಮಾಡಿಸ್ಕೊಂಡು ರಾಜಕಾರಣಿಗಳ ಮುಂದೆ ಹೋಗಿ ಅವರ ಮುಂದೆ ಹೋಗಿ ಕೈಕಟ್ಟಿ ನಿಲ್ಲುವಂತಹ ಪರಿಸ್ಥಿತಿಗೆ ನೀವು ಬಂದಿದ್ದೀರಲ್ಲ. ನೀವು ಒಂದು ಕಾಂಗ್ರೆಸ್ ಪಕ್ಷ ಇವತ್ತು ಕಾನೂನು ಘಟಕ ರಿಪಬ್ಲಿಕ್ ಕನ್ನಡದ ಮೇಲೆ ದೂರು ದಾಖಲೆ ಮಾಡುತ್ತೆ ಅಂತಂದ್ರೆ ಅಲ್ಲಿಗೆ ಒಂದು ಮಾಧ್ಯಮ ಎಷ್ಟು ಜವಾಬ್ದಾರಿಯಿಂದ ವರ್ತ ವರ್ತನೆ ಮಾಡ್ತಾ ಇದೆ ಅಂತೇಳಿ ಬಹಳ ಬೇಸರದ ಸಂಗತಿ ಇವೆಲ್ಲನೂ. ಎಲ್ಲಿವರೆಗೂ ಈ ಮಾಧ್ಯಮಗಳು ತಾವು ನಮ್ಮ ತಪ್ಪುಗಳನ್ನ ಅರಿತುಕೊಂಡು ಬದಲಾವಣೆ ಆಗಿ ಜನರ ಧ್ವನಿ ಆಗಿರೋದಿಲ್ಲೋ, ರಾಜಕಾರಣಿಗಳ ಮುಖವಾಣಿ ಆಗೋದು ತಪ್ಪಿಸ್ಕೊಂಡು ಹೊರಗಡೆ ಬಂದು ಜನರ ಮುಖವಾಣಿ ಆಗೋದಿಲ್ವೋ, ಅಲ್ಲಿಯವರೆಗೂ ಇವರು ಇಡೀ ಪತ್ರಿಕೋದ್ಯಮಕ್ಕೆ ವಿಶ್ವಾಸವನ್ನು ತೋರಿಸುವಂತಹ ಕೆಲಸ ಯಾವತ್ತಿಗೂ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ಸಂವಿಧಾನ ಅವರನ್ನ ನಂಬಿ ಆ ಜವಾಬ್ದಾರಿ ಕೊಟ್ಟಿದೆ. ಜನರ ವಿಶ್ವಾಸವನ್ನ ಗಳಿಸ್ಕೊಳ್ಳಿ, ಜನರಿಗೆ ವಿಶ್ವಾಸವನ್ನ ಗಳಿಸಿರಿ, ಜನರಿಗೆ ಧ್ವನಿಯಾಗಿ. ರಾಜಕಾರಣಿಗಳ ವಿಶ್ವಾಸ ಗಳಿಸೋಕ್ ಹೋಗ್ಬೇಡಿ. ರಾಜಕಾರಣಿಗಳ ವಿಶ್ವಾಸ ಗಳಿಸೋಕ್ ಹೋಗಿ ಈ ರೀತಿಯಾದಂಥ ಆಂಬುಲೆನ್ಸ್ ಪ್ರಕರಣ ಆಗಿದ್ದು. ರಾಜಕಾರಣಿಗಳ ವಿಶ್ವಾಸವನ್ನ ಗಳಿಸಿ ನಾವು ಏನ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಹೆಸರು ಕೆಡಿಸ್ಬೇಕು ಅಂತೇಳಿ ಹೋಗಿದ್ದಕ್ಕೆ ಇವತ್ತು ರಿಪಬ್ಲಿಕ್ ಕನ್ನಡ ಈ ರೀತಿ ತಪ್ಪು ಮಾಡಿ ಇವತ್ತು ವಿಷಾದವನ್ನ ವ್ಯಕ್ತಪಡಿಸಿರುವಂಥದ್ದು. ಕ್ಷಮೆ ಕೇಳಬೇಕಲ್ಲ, ಕ್ಷಮೆ ಕೇಳಿ ಆಗಿದಂತಹ ತಪ್ಪಿಗೆ ಕ್ಷಮೆ ಕೇಳಿ ಚಾನೆಲ್ ಅನ್ನ ಬಂದ್ ಮಾಡುವಂಥದ್ದು ಮಾಡಬೇಕಾಗಿತ್ತು. ಪ್ರಾಮಾಣಿಕವಾಗಿ ಇರುವಂತಹ ಪತ್ರಕರ್ತರು ಆ ಚಾನೆಲ್ನಲ್ಲಿ ಇರೋದಿಲ್ಲ.
ಬೇಕಾಗಿಲ್ಲ. ಯಾವನೋ ಹಣ ಹಾಕ್ತಾನೆ, ಯಾವನೋ ಸುಳ್ಳು ಸುದ್ದಿ ಹಬ್ಸು ಅಂತಾನೆ, ಅದನ್ನ ನೀವು ಮಾಡಿಕೊಂಡು ನಿಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಯಾತಕ್ಕೋಸ್ಕರ ಅಲ್ಲಿರ್ತೀರಿ ನೀವು? ಬನ್ನಿ, ಹೊರಗಡೆ ಬನ್ನಿ, ಡಿಜಿಟಲ್ ಪ್ಲಾಟ್ಫಾರ್ಮ್ ಇದೆ, ಹೊರಗಡೆ ಬನ್ನಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಅದರಿಂದ ಕುಟುಂಬ ನಿರ್ವಹಣೆ ಆಗುತ್ತೆ. ಯಾತಕ್ಕೋಸ್ಕರವಾಗಿ ಯಾರ್ದೋ ಕೈನಲ್ಲಿ ಯಾವುದೋ ರಾಜಕಾರಣಿಯ ಮುಷ್ಟಿಲಿ ಸಿಗಾಕೊಂಡು ನಿಮ್ಮತನವನ್ನ ನೀವು ಬಲಿ ಕೊಡ್ತಾ ಇದ್ದೀರಿ. ಇದು ನಮ್ಮ ಕನ್ನಡದಲ್ಲಿ, ನಾನು ಉತ್ತರ ಭಾರತದ ಬೇರೆ ರಾಜ್ಯಗಳ ಮಾಧ್ಯಮಗಳ ಬಗ್ಗೆ ನಾನು ಮಾತಾಡೋದಿಲ್ಲ, ನಮ್ಮ ಕನ್ನಡದ ಮಾಧ್ಯಮಗಳಲ್ಲಿ ಪ್ರತಿಭಾನ್ವಿತ ಪತ್ರಕರ್ತರಿದ್ದಾರೆ. ಜಯಪ್ರಕಾಶ್ ಶೆಟ್ಟರ್ ಅಂತವರು ಒಬ್ಬರು ಜನರ ಧ್ವನಿಗಳಿಗೆ ಸ್ಪಂದಿಸುವಂತಹ ಜಯಪ್ರಕಾಶ್ ಶೆಟ್ಟರು ರಿಪಬ್ಲಿಕ್ ಕನ್ನಡದಲ್ಲಿ ಹೋಗಿ ಈ ರೀತಿಯಾದಂತಹ ಸುಳ್ಳು ಸುದ್ದಿಗಳು ಒಂದು ರಾಜಕಾರಣಿಗಳ ಪರವಾಗಿ ನಿಲ್ಲುವಂತಹ ಪ್ರ ಸಮಯ ಬಂದಿದೆ ಅಂತಂದಾಗ ಬಹಳ ಬೇಸರದ ಸಂಗತಿ ಆಗುತ್ತೆ. ಒಬ್ಬ ಪ್ರಾಮಾಣಿಕ ಪತ್ರಕರ್ತರು ಈ ರೀತಿ ಎಲ್ಲ ಆಗ ಆದ್ರೆ ಅವರ ಮನಸ್ಸಾದ್ರೂ ಯಾವ ರೀತಿ ಒಪ್ಪುತ್ತೆ ಅಂತೇಳಿ. ಉಳಿಸ್ಬೇಕು ಸರ್, ದೇಶ ಉಳಿಸ್ಬೇಕು, ಸಂವಿಧಾನ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು, ಜನರ ಧ್ವನಿ ಆಗ್ಬೇಕು ಅಂತಂದ್ರೆ ಯಾರಾದ್ರೂ ಒಬ್ಬರಾದ್ರೂ ಹೊರಗಡೆ ಎದ್ದ ಧ್ವನಿ ಎತ್ತಬೇಕಲ್ಲ. ಇವತ್ತು ಧ್ವನಿ ಎತ್ತಾ ಇದ್ದಾರ್ರಿ. ವಿಜಯಲಕ್ಷ್ಮಿ ಶಿಬಿರವರು ಒಬ್ಬರು ಹೆಣ್ಣು ಮಗಳಾಗಿ ಕಷ್ಟಪಟ್ಟು ಏನೋ ಮಾಡಿ ಜ ಭ್ರಷ್ಟಾಚಾರದ ವಿರುದ್ಧವಾಗಿ ಏನೋ ಒಂದು ಮಾಡಿ ಮಾಡ್ತಾ ಇದ್ದಾರಲ್ಲ, ಅವರು ನಮಗೆ ಸ್ಫೂರ್ತಿ ಆಗ್ತಾ ಇದ್ದಾರಲ್ವಾ? ಯಾತಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ? ಏನ್ ಸಿಗುತ್ತೆ ನಿಮಗೆ? ರಿಪಬ್ಲಿಕ್ ಕನ್ನಡದಲ್ಲಿ ಏನು ಒಂದಷ್ಟು ಸಂಬಳ ಜಾಸ್ತಿ ಸಿಗ್ಬೋದು ನಿಮಗೆ. ಜನರಿಗೆ ಧ್ವನಿ ಆಗ್ತಾ ಇಲ್ವಲ್ಲ, ಜನರಿಗೆ ಧ್ವನಿ ಆಗುವಂತಹ ಪ್ರಯತ್ನ ಮಾಡ್ತಾ ಇಲ್ವಲ್ಲ, ಆಯುಷ್ಯನು ಶಾಶ್ವತವಾಗಿ ಉಳಿಯೋದಿಲ್ಲ. ಯಾವತ್ತಿದ್ರೂ ಒಂದ್ ದಿವಸ ಹೋಗ್ತೀವಿ, ಹೋಗೋಕ್ಕಿಂತ ಮುಂಚೆ ಜನರಿಗೆ ಧ್ವನಿಯಾಗಿ ಏನ್ ಪ್ರಜಾಪ್ರಭುತ್ವ ವ್ಯವಸ್ಥೆನ ನಮ್ಗೆ ನಮಗೆ ಕೊಟ್ಟಿರುವಂತಹ ಏನು ಹಕ್ಕನ್ನ, ನಮಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನ ಜನರ ಧ್ವನಿಯಾಗಿ ಕೆಲಸ ಮಾಡ್ಬೇಕಲ್ಲ. ಇದು ನಿಮ್ಮ AKSHARA MEDIA ಎಲ್ಲ ಪ್ರಾಮಾಣಿಕ ಪತ್ರಕರ್ತರಲ್ಲಿ ಮನವಿ ಮಾಡ್ಕೊಳ್ಳೋದು. ಇಂತಹ ತಪ್ಪು ದಾರಿಗೆ ಹೋಗಿ ತಪ್ಪು ದಾರಿಯಲ್ಲಿ ನಡೆದು ನಾನು ಜೀವನ ಮಾಡ್ತೀನಿ ಅನ್ನೋದು ನಿಜಕ್ಕೂ ಹೇಳ್ತೀನಿ, ನಿಮಗೆ ನೀವು ಮಾಡ್ಕೊಳ್ತಾ ಇರುವಂತಹ ಆತ್ಮದ್ರೋಹ. ಪ್ರಜಾಪ್ರಭುತ್ವ ನಮಗೆ ಕೊಟ್ಟಿರುವಂತಹ ಸ್ವತಂತ್ರಕ್ಕೆ ನಾವು ಮಾಡ್ತಾ ಇರುವಂತಹ ಧಕ್ಕೆ ತರುವಂತಹ ಕೆಲಸ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ಯಾವತ್ತೂ ಸಹ ಸೃಷ್ಟಿ ಇರೋದಿಲ್ಲ, ಕಲ್ಪನೆ ಇರೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.